ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಹೆಂಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರ ಅಂದ್ಕೋತೀನಿ. ನಾವು ನೋಡಿದ್ದೀವಿ ರೀ ಇವತ್ತು ಚಿನ್ನಗಿರಿಗೆ. ನಾವು ಇವತ್ತು ನಮ್ಮ ದನ್ನು ತೊಂದೋಗ್ರಿದ್ದೀವಿ ರೀ. ನಮ್ಮ ಅಣ್ಣನ ಬೈಕ್ ತೊಗೊಂಡಿದ್ದೀವಿ. ನಮ್ಮ ಅಣ್ಣನ ಬೈಕ್ ಎದಕ್ಕೆ ತೊಗೊಂಡಿದ್ದೀರಪ್ಪ ಅಂದ್ರೆ, ನನ್ನ ಗಾಡಿ ಪಂಚರ್ ಆಗೈತೆ ರೀ ಇವತ್ತು. ಅದ್ರ ಸಂಬಂಧ ನಮ್ಮ ಅಣ್ಣನ ಬೈಕೆ ತೊಗೊಂಡಿದ್ದೆವು. ಈಗ ಜೇವರ್ಗಿಂದ ಬಿಟ್ಟಿದ್ದೇವೆ ರೀ. 9ಕ್ಕೆ ಹಂಗೆ ಹೋಗ್ಬಿಡ್ತೇವೆ, 9, 9:30ದಾಗ. ಥಂಡಿ ಭಾಳ ಬೀಳತ್ತ, ನಮ್ಮ ದನ್ನುಗೂ ಒಂದು 90 ಹೊಡೆಸಿದೆವು. 90 ಹೊಡೆಸಿ ಸೀದಾ ಬಿಟ್ಟಿದ್ದೇವೆ ರೀ. ಈಗ ನಮ್ಮ ಗಾಡಿಗೆ ಒಂದು ಅರ್ಧ 90 ಹೊಡೆಸ್ಕೆ ಈಗ ನಾವು ನೋಡಿದ್ದೇವೆ ರೀ. ಸೀದಾ ಹೋಗ್ಬೇಕು, ಚಳಿ ಅಂತ ಭಾಳ ಅದ. ನಾವು ಯಾಕಡೆ ನಡ್ದೀವಪ್ಪ ಅಂದ್ರೆ, ನಾವು ನಡ್ದೀವಿ ಈಗ ನೆಲೋಗಿ ಮ್ಯಾಗಿಂದು. ನೆಲೋಗಿ, ಚಿನ್ಮಲ್ಲ, ಹಸಿರು ಗುಂಡ್ಗಿ. ಜೇವರ್ಗಿದಿಂದ ಲೆಫ್ಟ್ ತೊಂದು ನಾವು ಬಂದೇವು ಸೀದಾ ಸೊನ್ನಿಗೆ. ನಾವು ಯಾಕಡೆ ನಡೆದಿದ್ದಪ್ಪ ಅಂದ್ರೆ, ನಾವು ಈ ಕಡೆ ಬಿಜಾಪುರ ಕ್ರಾಸಿಂದ ಬಂದಿದ್ದೇವೆ ರೀ. ಬಿಜಾಪುರ ಕ್ರಾಸಿನಿಂದ ಲೆಫ್ಟಿಗೆ ತೊಂದು ಸೀದಾ ಬಂದೇವು ಸೋನ್ ಬಲ್ಲಿ, ಸೋನ್ ರೋಡ. ಈ ಟೂಲ್ ನಾಕ ಬಲ್ಲಿ, ಸದ್ಯಕ್ಕೆ ಟೂಲ್ ನಾಕ ಬಲ್ಲಿದ್ದೇವೆ ರೀ. ಟೂಲ್ ನಾಕ ದಾಟಿ ಸೊನ್ನ ಹತ್ತದ. ಸೊನ್ನಿಂದ ಆ ಕಡೆ ರೈಟಿಗೆ ಹೊಡೆದೆ ಅಂದ್ರೆ ಚಿನ್ಮಲ್ಲ ಆ ಕಡೆ ಹೋಗ್ಬೇಕು ರೀ. ಈಗ ನೆಲೋಗಿ ಚಿನ್ಮಲ್ಲ ರೋಡ್ ಥೋಡ ಕಚ್ಚದ, ಆದ್ರೆ ಥಂಡಿ ಭಾಳ ಅದ ರೀ ಗಾಯ್ಸ್. ಟೂಲ್ ನಾಕ ದಾಟಿ ಬಂದಿದ್ದೇವೆ ರೀ ಗಾಯ್ಸ್. ಈಗ ಥಂಡಿ ಅಂತೂ ಭಾಳ ಹತ್ತದ ರೀ. ಜಾಕೆಟ್ ಹಾಕೊಂಡು ಬಂದೇವು ಅಂದ್ರೆ ಥಂಡಿ ಭಾಳ ಅದ. ಚಳಿ ಭಾಳ ಇದ್ದಿರೋ ಸಂಬಂಧ ವಿಡಿಯೋ ಮಾಡೋದಾಗಲಾಗ್ಯದ ರೀ. ಡೈರೆಕ್ಟ್ ಜಾತ್ರೆ ಸಿಗಮ್ ಈಗ. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನಾವು ಬಂದಿದ್ದೇವೆ ಈಗ ಚಿನ್ನಮಗಿರಿಗೆ. ನೋಡ್ಬೋದು ನೀವು. ನಾನು ನಮ್ಮ ಫ್ರೆಂಡ್ಸ್ ಹುಡ್ಕೋತಾ ಇದ್ದೀನಿ. ಕಾಲ್ ಮಾಡಿದೆ, ಅವರು ಅಲ್ಲಿ ದೊಡ್ಡ ಸರ್ಕಲ್ ಇದೆಯಲ್ಲ, ಅಲ್ಲಿ ಬಾ ಅಂದಿದ್ದಾರೆ. ಅಲ್ಲಿ ಹೋಗ್ತಾ ಇದ್ದೀನಿ.
有人。
ಜಾತ್ರೆಯಲ್ಲಿ ಹೋಗಿ ಎಲ್ಲ ನಮ್ಮ ಫ್ರೆಂಡ್ಸು ಮೀಟ್ ಮಾಡ್ತಾ ಇದ್ದಂಗೆ ಒಳಗೆ ಬಂದ್ವಿ. ಒಳಗೆ ಬರತ್ತಾಗ ಫಂಕ್ಷನ್ ಚಾಲೂ ಆಗಿತ್ತು. ಹಾಗೆ ಇಲ್ಲಿ ಪುರೋಹಿತರು ಕೂಡ ಪುರಾಂತರ ಆಡುತ್ತಿದ್ರು. ನೋಡ್ಬೋದು ನೀವು, ಪುರಾಂತರ ಮಾಡ್ತಾ ಇದ್ದಾರೆ. ನಿಮ್ಮ ಕಡೆ ಇದಕ್ಕೆ ಏನಂತಾರೆ ಕಮೆಂಟ್ ಮಾಡಿರಿ.
ದೇವಸ್ಥಾನ ಸುತ್ತ ಲೈಟಿಂಗ್ ನೋಡ್ಬೋದು ನೀವು, ಎಷ್ಟು ಮಸ್ತಾಗಿ ಮಾಡಿದ್ದಾರೆ ಅಂತ. ಹಾಗೆ ಮುಂದೆ ಅಗ್ಗಿ ಕೂಡ ತೋರಿಸ್ತೀನಿ ಬನ್ನಿ ನಿಮಗೆ. ಅಗ್ನಿ ಹೀಗೆ ಹಚ್ಚಿದ್ದಾರೆ ನೋಡ್ಬೋದು ನೀವು, 1 ಅವರ್ ಪೈಲೆ ಹಚ್ಚಿದಾರಂತೆ. ನಾವು ಥೋಡ ಲೇಟ್ ಮಾಡಿ ಬಂದೆವು. ಹಾಗೆ ನಮ್ಮ ಫ್ರೆಂಡ್ಸ್ ಕೂಡ ಸಿಕ್ಕಿದ್ರು, ಅಷ್ಟು ಜನ ಸಿಕ್ಕಿದ್ದಾರೆ ನೋಡಿ. ಹಾಗೆ ಚಿಲ್ ಮಾಡ್ತಾ ಫೋಟೋ ಗೀಟೋ ತಕ್ಕೋತಾ ನಿಂತಿದ್ದೀವಿ. ಅಗ್ಗಿ ತುಳಿಯೋ ಜನರೆಲ್ಲರೂ ಬಂದು ಈ ಬಾವಿಲಿ ಜಳಕ ಮಾಡ್ಬೇಕ್ರಿ. ಜಳಕ ಮಾಡುವಂದ್ಕಿನ ಅಗ್ಗಿ ತುಳಿತಾರೆ ಎಲ್ಲರೂ. ನಾವು ಭಾಳ ತಗಾಯ್ತು ವೇಟ್ ಮಾಡಿತ್ತು, ಅಗ್ಗಿ ತುಳಿತಾರ 1 ಗಂಟೆ ನಿಂತಿದ್ದೇವೆ ರೀ, ಆದ್ರೆ ಲೇಟ್ ಆಗ್ತಾಯಿತ್ತು. ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಇವತ್ತು ಅಗ್ಗಿ ತುಳಿಯೋದಲ್ರಿ, ಭಾಳ ದೂರಿಂದ ದೂರಿಂದ ಬರ್ತಾರೆ ಗೈಸ್. ಮಹಾರಾಷ್ಟ್ರದಿಂದ ಕೂಡ ಜನರು ಬರ್ತಾರೆ ರೀ. ನಾವು ನಮ್ಮ ಫ್ರೆಂಡ್ಸ್ ಕೂಡ ಒಂಟ್ ಕಾಲಿ ಮೇಲೆ ನಿಂತಿದ್ದೇವೆ ರೀ ಎಲ್ಲರೂ. ಅದನ್ನು ಕೂಡ ಇನ್ನೂ ಅಗ್ಗಿ ತುಳಿಯೋ ಸ್ಟಾರ್ಟ್ ಆಗಿದ್ದಿಲ್ಲ. ಮೊದಲು ಪಲ್ಲಕ್ಕಿ ತೊಗೊಂಬರ್ತಾರೆ ಫ್ರೆಂಡ್ಸ್. ಪಲ್ಲಕ್ಕಿ ತೊಗೊಂಡು ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಎರಡು ಸುತ್ತು ಹೊಡಿತಾರೆ ರೀ. ಎರಡು ಸುತ್ತು ಹೊಡೆದ ಮ್ಯಾಗೆ ಎಲ್ಲ ಪುರೋಹಿತರು ಕೂಡ ಅಗ್ನಿ ತುಳಿಯೋಕೆ ಚಾಲು ಮಾಡ್ತಾರೆ ರೀ. ನೋಡ್ಬೋದು ನೀವು ಪಲ್ಲಕ್ಕಿ. ಇಲ್ಲೊಂದು ಏನು ಹೇಳಬೇಕಪ್ಪ ಅಂದ್ರೆ, ಎಲ್ಲರೂ ಕೈ ಎತ್ತಿ ಮುಗಿಯೋದು ಬಿಟ್ಟು ಮೊಬೈಲ್ ತಂದು ಎಲ್ಲರೂ ವಿಡಿಯೋ ಮಾಡ್ತಾಯಿದ್ರು. ನಮ್ಮ ಜನರಿಗೆ ರಿಸ್ಕ್ ಅನ್ನೋದು ಗೊತ್ತಿಲ್ಲ. ನೋಡ್ಬೋದು ನೀವು ಎಲ್ಲೆಲ್ಲಿ ಮೇಲೆ ಮೇಲೆ ಹೋಗ್ತಾರ, ಅಷ್ಟು ಜನ ಇದ್ದಾರೆ ನೋಡಿ. ತುಂಬ ತುಂಬ ಜನ ಬಂದಿದ್ದಾರೆ. ವೀರಭದ್ರೇಶ್ವರ ಪವಾಡ ಕೂಡ ತುಂಬಿದ್ದಾರೆ. ಹಾಗೆ ಅಲ್ಲಿ ಗುಡಿ ಮೇಲೆ ಕೂಡ
ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ.
ಎಲ್ಲ ಪುರೋಹಿತ ಸೇರಿ ಮತ್ತೊಮ್ಮೆ ಇನ್ನೊಂದು ಇದು ಎರಡನೇ ಸುತ್ತು, ಎಲ್ಲ ಪಲ್ಲಕ್ಕಿ ಉತ್ಸವ ಎರಡನೇ ಸುತ್ತು ಇದು ನೋಡ್ಬೋದು. ಜನರು ತುಂಬ ಖುಷಿಯಾಗಿದ್ದಾರೆ.
ಟೈಮ್ 3:30 ಆಗ್ಯದ ರೀ. ಎಲ್ಲ ಅಗ್ನಿ ಎಲ್ಲ ತುಳಿಯೋದಾಗ್ಯದ. ಈಗ ನಾವು ಈಗ ಜೇವರ್ಗಿ ಮತ್ತೆ ಹೋಗ್ಬೇಕು. ಥಂಡಿ ಅಂತೂ ಭಾಳ ಅದ, ಏನು ಮಾಡ್ಬೇಕು ತಿಳಿಯಲಾಗ್ಯದ. ಈಗ ಜೇವರ್ಗಿನ ಹೋಗ್ಬೇಕಂತ ಡಿಸೈಡ್ ಮಾಡಿದೇವೆ ರೀ. ಆಮೇಲೆ ಈಗ ಥಂಡಿ ಅಂತೂ ಭಾಳ ಅದ. ನಾಳೆ ಬ್ಲಾಗ್ ಸಿಗಮ್. ಟಾಟಾ, ಬಾಯ್ ಬಾಯ್. ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ.